ನಮಸ್ಕಾರ.
ಸ್ವಾಮೀಜಿ ಕಾಣ್ಬೇಕಲ್ಲ ಮೂರು ಜನ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸುಸಂದರ್ಭದಲ್ಲಿ ನಾವು ಇಲ್ಲಿ ಎದಕ್ ಸೇರಿದ್ದೇವೆ ಅಂತ ತಮ್ಗೆಲ್ಲ ಗೊತ್ತಿದೆ. ಆದರೆ ಮ್, ಈ ಒಂದು ಲಾಸ್ಟ್ ಮಂತ್ ನಲ್ಲಿ ಜನಗಣತಿ ಆಯ್ತು. ನಿಜವಾಗಿ ಅದು ಜನಗಣತಿ ಆಗಿಲ್ಲ. ಯಾಕಂದ್ರೆ ನಮ್ಮ ಜನ ತುಮ್ ಹದಿನೈದು ಲಕ್ಷ ಅಂತ ತೋರಿಸಿದ್ದಾರೆ. ಹದಿನೈದು ಲಕ್ಷ ಮಾತ್ರ ಇಲ್ಲ, ನಲವತ್ತೈದು ಲಕ್ಷ ಜನ ಇದ್ದಾರೆ ಅಂತ ನಮ್ಮ ಒಂದು ಅನಿಸಿಕೆ ಇದೆ. ಯಾಕಂದ್ರೆ ಹಳ್ಳಿ ಹಳ್ಳಿಗೆ ನಮ್ಮ ಜನ ಎಷ್ಟು ಜನ ಇದ್ದಾರೆ ಅಂತ ಅನ್ನೋದು ಯಾವ ಮನೆಗೂ ಹೋಗಿ ಅವ್ರು ಇವತ್ತಿಗೂ ಒಂದು ಅಮ್, ಸಮೀಕ್ಷೆ ಮಾಡಿಲ್ಲ. ಹೀಗಾಗಿ ಅದು ಜನಗಣತಿ ಸರಿ ಇಲ್ಲ. ಅದಕ್ಕಾಗಿ ನಾವೆಲ್ಲ ಮೂವತ್ತು ಜಿಲ್ಲೆಯಿಂದ ಒಗ್ಗ ಒಂದು ಸೇರಿ ನಮ್ಮ ನಾಯಕರಿಗೆ ಕೇವಲ ಎಂ ಎಲ್ ಸಿ ಸ್ಥಾನ ನಮ್ಗೆ ಬೇಕಾಗಿಲ್ಲ, ಮಂತ್ರಿ ಸ್ಥಾನ ಕೊಡ್ಬೇಕು ಅಂತ ನಾವೆಲ್ಲರೂ ಕೂಡಿ ಹೋರಾಟ ಮಾಡೋಣ ಅಂತ ಹೇಳಿ ನಾವು ಒಂದು ರಾಜ್ಯಾಧ್ಯಕ್ಷರ ಮು- ಮು- ಮುಖ ಮ- ಕಂಡ ಮುಖಾಂತರ ನಾವು ಈ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಅದೇ ರೀತಿ ಇವತ್ತು ಅವರ ಒಂದು ಜನ್ಮದಿನ ಇರೋದ್ರಿಂದ ಅವರಿಗೆ ಶತಾಯುಷಿಗಳ ಆಗಿ ಇನ್ನೂ ನೂರು ವರ್ಷ ನಮ್ಮ ಸಮಾಜಕ್ಕಾಗಿ ಮುನ್ ಮುಂಚೂಣಿಯಲ್ಲಿ ಕೆಲಸ ಮಾಡ್ಲಿ. ನಮ್ಮ ಏನೇನು ಕುಂದುಕೊರತೆಗಳಿವೆ ಅವಕ್ಕೆಲ್ಲ ಅವರು ಸಾಥಿ ಕೊಟ್ಟು, ಅಂದ್ರೆ ಅವರು ಅದನ್ನ ಇದು ನಿರ್ವಹಿಸ್ಲಿಕ್ಕೆ ಮುಂಚೂಣಿಯಲ್ಲಿ ಇರ್ಲಿ ಅಂತ ನಮ್ಮ ಆಸೆ ಇದೆ. ಸರಿಗೆ ನೂರಾರು ವರ್ಷ ದೇವರು ಆ ಭಗವಂತ ವಿಶ್ವಕರ್ಮ ಕಾಳಿಕಾ ಮಾತೆ ಮೌನೇಶ್ವರ ಎಲ್ಲರೂ ಅನುಗ್ರಹದಿಂದ ಅವರು ನೂರಾರು ವರ್ಷ ಬದುಕಲಿ, ಇದೇ ರೀತಿ ಸಮಾಜದಲ್ಲಿ ಕೀರ್ತಿವಂತರಾಗ್ಲಿ. ಅರ್ಚನಾಚಾರ್ಯ ವಿಶ್ವಕರ್ಮ ಗುಲ್ಬರ್ಗಾದ ಅಮ್, ವಿಶ್ವಕರ್ಮ ಮಹಿಳಾ ಅಧ್ಯಕ್ಷ ಆಗಿ, ಮಹಾಸಭಾದ ಮಹಿಳಾ ಅಧ್ಯಕ್ಷ ಆಗಿ ಕಾರ್ಯನಿರ್ವಹಿಸಿದ್ದಾರೆ.
ಇವತ್ತು ಇಡೀ ವಿಶ್ವಕರ್ಮ ಜನಾಂಗಕ್ಕೆ ಅತ್ಯಂತ ಸಂಭ್ರಮದ ದಿನ. ವಿಶ್ವಕರ್ಮ ಸಮಾಜದ ಕಣ್ಮಣಿ, ಸಂಘಟನಾ ಹೋರಾಟಗಾರ, ಸಂಘಟನಾ ಚಕ್ರವರ್ತಿಯಾದಂಥ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಸಂಸ್ಥಾಪಕರು, ಕರ್ನಾಟಕ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಕೆ ಪಿ ನಂಜುಂಡಿ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಾವೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ್ದೇವೆ. ಈ ಒಂದು ಶುಭ ಸಂದರ್ಭ ಸಂದರ್ಭದಲ್ಲಿ ಸನ್ಮಾನ್ಯ ಕೆ ಪಿ ನಂಜುಂಡಿ ಅವರ ಶಕ್ತಿ ಬಲವಾಗಲಿ, ಅವರು ನೂರಾರು ವರ್ಷ ಸಮಾಜ ಸೇವೆಯನ್ನು ಮಾಡಿ ವಿಶ್ವಕರ್ಮ ಜನಾಂಗದ ಅಸ್ತಿತ್ವವನ್ನು ಇನ್ನೂ ಕೀರ್ತಿ ಪತಾಕೆ ಏರಿಸಲಿರುವಂತ ಶುಭ ಹಾರೈಕೆಯನ್ನು ನಾನು ಒಬ್ಬ ಅವರ ಅಭಿಮಾನಿಯಾಗಿ ಹೇಳ್ತಾ ಇದ್ದೇನೆ. ಅಶೋಕ್ ಎಸ್ ಪೋದ್ದಾರ್, ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯ ಉಸ್ತುವಾರಿಯಾಗಿ ಮಾತಾಡ್ತಾ ಇದ್ದೇನೆ. ಧನ್ಯವಾದ ಸರ್.